ಕಳೆದೊಂದು ವರ್ಷದಲ್ಲಿ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅತಿ ಹೆಚ್ಚು ಸೀಸ್ ಆದ ವಸ್ತು ಅಂದ್ರೆ ಅದು ಮೊಬೈಲ್ ಪವರ್ ಬ್ಯಾಂಕ್. ಹೌದು, ಬೆಂಗಳೂರು ಏರ್‌ಪೋರ್ಟ್‌ನಲ್ಲಿ 2024ರ ಜನವರಿಯಿಂದ 2025ರ ಫೆಬ್ರವರಿವರೆಗೆ ಅತಿ ಹೆಚ್ಚು ಸೀಸ್ ಆದ ವಸ್ತುಗಳು ಯಾವುದು ಅನ್ನುವುದರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಚೆಕ್ ಇನ್ ಲಗೇಜ್ ಹಾಗೂ ಹ್ಯಾಂಡ್ ಬ್ಯಾಗ್ಗಳಿಂದ ಸೀಸ್ ಮಾಡಲಾದ ವಸ್ತುಗಳ ಪಟ್ಟಿಯನ್ನ ನೋಡೋದಾದ್ರೆ ಮೊಬೈಲ್ ಪವರ್ ಬ್ಯಾಂಕ್ಗಳೇ ಹೆಚ್ಚು. ಒಂದೇ ವರ್ಷದಲ್ಲಿ ಬರೋಬ್ಬರಿ 1412 ಕೆಜಿಯಷ್ಟು ಪವರ್ ಬ್ಯಾಂಕ್ಗಳನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಪವರ್ ಬ್ಯಾಂಕ್ ಅತಿ ಹೆಚ್ಚು ಸೀಸ್ ಆದ ವಸ್ತು ಆಗಿದ್ರೆ, ನಂತರದ ಸ್ಥಾನದಲ್ಲಿ ಲೈಟರ್ಗಳಿದ್ದು ಬರೋಬ್ಬರಿ 556 ಕೆಜಿ ಲೈಟರ್ಗಳನ್ನ ಸೀಸ್ ಮಾಡಲಾಗಿದೆ. ಇನ್ನು 576 ಕೆಜಿ ಇ ಸಿಗರೆಟ್ಗಳನ್ನ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಕ್ಯಾಬಿನ್ ಬ್ಯಾಗ್ಗಳ ಮೂಲಕ ಈ ಪವರ್ ಬ್ಯಾಂಕ್ಗಳನ್ನ ತೆಗೆದುಕೊಂಡು ಹೋಗೋದಕ್ಕೆ ಅನುಮತಿ ಇದೆ. ಆದ್ರೆ ಹ್ಯಾಂಡ್ ಬ್ಯಾಗ್ಗಳಲ್ಲಿ ಪವರ್ ಬ್ಯಾಂಕ್ಗಳನ್ನ ಕೊಂಡೊಯ್ಯುವಂತಿಲ್ಲ. ಯಾಕಂದ್ರೆ ಅವುಗಳಲ್ಲಿ ಲಿಥಿಯಂ ಅಯಾನ್ ಬ್ಯಾಟರಿ ಇರುತ್ತೆ. ಹೀಗಾಗಿ ಅದು ಅಪಾಯಕಾರಿ ಮತ್ತು ಹೆಚ್ಚು ಬಿಸಿಯಾದಾಗ ಸ್ಫೋಟವಾಗುತ್ತೆ. ಹೀಗಾಗಿ ಹ್ಯಾಂಡ್ ಬ್ಯಾಗ್ಗಳಲ್ಲಿ ಈ ಪವರ್ ಬ್ಯಾಂಕ್ಗಳನ್ನ ಕೊಂಡೊಯ್ಯೋದಕ್ಕೆ ಅನುಮತಿಯನ್ನ ನೀಡೋದಿಲ್ಲ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.